ನಾಲ್ಕನೇ T20 ಪಂದ್ಯದಲ್ಲಿ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಸೋಲನ್ನು ಅನುಭವಿಸಿದೆ. ಮೊದಲು ನ್ಯೂಜಿಲೆಂಡ್ ತಂಡ ಬ್ಯಾಟಿಂಗ್ ಮಾಡಿತ್ತು. ಆರಂಭದಲ್ಲಿ ನಮ್ಮ ಬಾಲರ್ಸ್ಗಳು ವಿಕೆಟ್ ಅನ್ನ ತೆಗಿಲಿಲ್ಲ. ಕಾರ್ನರ್ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ರು. ಅದಾದ ನಂತರ ಫಿಲಿಪ್ಸ್ ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ. ನಂತರ ಡ್ಯಾರೆಲ್ ಮಿಚೆಲ್ ಅವರು ಕೂಡ ಒಂದು ನ್ಯೂಜಿಲೆಂಡ್ ತಂಡದ ಪರವಾಗಿ ಚೆನ್ನಾಗಿ ಆಡಿದ್ರು. ಟೋಟಲ್ ಆಗಿ 215ರ ಒಂದು ಟಾರ್ಗೆಟ್ ಅನ್ನ ನೀಡಿದ್ರು. ನಮ್ಮ ಭಾರತೀಯ ಬಾಲರ್ಗಳು ಜಸ್ಪ್ರೀತ್ ಬುಮ್ರಾ, ರವಿ ಬಿಷ್ಣೋಯ್ ಒಂದೊಂದು ವಿಕೆಟ್ ತೆಗೆದುಕೊಂಡ್ರೆ, ಕುಲ್ದೀಪ್ ಯಾದವ್ ಎರಡು ವಿಕೆಟ್ ತೆಗೆದುಕೊಳ್ತಾರೆ. ಅರ್ಷದೀಪ್ ಸಿಂಗ್ ಅವರು ಹಿಂದಿನ ಪಂದ್ಯಕ್ಕೆ ಇದ್ರು, ಅವರು ಕೂಡ ಎರಡು ವಿಕೆಟ್ ಅನ್ನ ತೆಗೆದುಕೊಳ್ತಾರೆ. ಈ ಒಂದು ಮೊತ್ತವನ್ನ ಚೇಂಜ್ ಮಾಡಕ್ಕೆ ಅಂತ ನಮ್ಮ ಭಾರತ ತಂಡ ನಮ್ಮ ಅಭಿಷೇಕ್ ಶರ್ಮಾ ಅವರು ಬೇಗನೆ ವಿಕೆಟ್ ಅನ್ನ ಕಳೆದುಕೊಳ್ತಾರೆ, 0 ರನ್ಗೆ ಔಟ್ ಆಗ್ತಾರೆ. ನಂತರ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಕೇವಲ 8 8 ರನ್ಗಳನ್ನ ತೆಗೆದುಕೊಳ್ತಾರೆ. ಆರಂಭದಲ್ಲಿ ನಮ್ಮ ಬ್ಯಾಟ್ಸ್ಮನ್ಸ್ ಗಳು ಕ್ಲಿಕ್ ಆಗ್ಲಿಲ್ಲ. ರಿಂಕು ಸಿಂಗ್ ಅವರು ಒಬ್ಬರೇ 39 ರನ್ಗಳನ್ನ ಕಲೆ ಹಾಕೊಂಡ್ರು 30 ಬಾಲಲ್ಲಿ. ಬಟ್ ಶಿವಮ್ ದೂಬೆ ಅವರು ಸಖತ್ ಟ್ರೈ ಮಾಡಿದ್ರು. ಜಸ್ಟ್ 23 ಬಾಲಲ್ಲಿ 65 ರನ್ಗಳನ್ನ ಕಲೆ ಹಾಕೊಂಡಿದ್ದಾರೆ. ಸುಮಾರು ಮೂರು ಬೌಂಡ್ರಿ ಮತ್ತೆ ಏಳು ಸಿಕ್ಸ್ ನ ಬಾರಿಸಿದರೆ ಆಲ್ಮೋಸ್ಟ್ ನಮ್ಮ ಮ್ಯಾಚ್ ಅನ್ನ ಫಿನಿಶ್ ಮಾಡೋ ರೇಂಜ್ ಗೆ ತಂದಿದ್ರು ಶಿವಮ್ ದೂಬೆ ಅವರು. ಅವ್ರಿಗೆ ಇನ್ನೊಬ್ರು ಪಾರ್ಟ್ನರ್ ಇರಲಿಲ್ಲ ಅಥವಾ ಸಾಥ್ ನೀಡೋರು, ಸ್ಟ್ರೈಕ್ ರೊಟೇಟ್ ಮಾಡಿಕೊಡೋರು ಇರಲಿಲ್ಲ. ನಾನ್ ಸ್ಟ್ರೈಕ್ ಅಲ್ಲಿ ಎಲ್ಲರೂ ಕೂಡ ವಿಕೆಟ್ ಅನ್ನ ಕಳೀತಾ ಹೋದ್ರು. ನಂತರ ಶಿವಮ್ ದೂಬೆ ಅವರು ವಿಕೆಟ್ ಅನ್ನ ಕಳ್ಕೊಳ್ತಾರೆ. 50 ರನ್ಗಳಿಂದ ನ್ಯೂಜಿಲೆಂಡ್ ತಂಡ ಗೆಲುವನ್ನು ಸಾಧಿಸಿಕೊಂಡಿದೆ ನಾಲ್ಕನೇ T20.